ಭಾರತದ ಸಂವಿಧಾನದ ವಿಧಿ ಐವತ್ತೊಂಬತ್ತು, ಆರ್ಟಿಕಲ್ ಐವತ್ತೊಂಬತ್ತರ ಪ್ರಕಾರ ಇದು ರಾಷ್ಟ್ರಪತಿಯ ಕಚೇರಿಯ ಷರತ್ತುಗಳನ್ನು, ಕಂಡೀಷನ್ಸ್ ಆಫ್ ಪ್ರೆಸಿಡೆಂಟ್ಸ್ ಆಫೀಸ್ ಕುರಿತು ವಿವರಿಸುತ್ತದೆ. ರಾಷ್ಟ್ರಪತಿಯ ಕಚೇರಿಯ ಷರತ್ತುಗಳು, ವಿಧಿ ಐವತ್ತೊಂಬತ್ತು. ವಿಧಿ ಐವತ್ತೊಂಬತ್ತರಲ್ಲಿ ನಾಲ್ಕು ಉಪವಿಭಾಗಗಳಿವೆ. ಅವುಗಳು ಈ ಕೆಳಗಿನಂತಿವೆ. ಒಂದು. ಸಂಸತ್ತು ಅಥವಾ ರಾಜ್ಯ ಶಾಸಕಾಂಗದ ಸದಸ್ಯರಲ್ಲದಿರುವುದು. ಒಂದು. ರಾಷ್ಟ್ರಪತಿ ಸಂಸತ್ತಿನ, ಪಾರ್ಲಿಯಮೆಂಟ್, ಯಾವುದೇ ಸದನದ, ಲೋಕಸಭೆ ಅಥವಾ ರಾಜ್ಯಸಭೆ, ಅಥವಾ ಯಾವುದೇ ರಾಜ್ಯದ ಶಾಸಕಾಂಗದ ಸದನದ, ವಿಧಾನಸಭೆ ಅಥವಾ ವಿಧಾನ ಪರಿಷತ್ತು, ಸದಸ್ಯರಾಗಿರಬಾರದು. ಯಾವುದೇ ಸದನದ ಸದಸ್ಯರು ರಾಷ್ಟ್ರಪತಿಯಾಗಿ ಆಯ್ಕೆಯಾದರೆ, ಅವರು ರಾಷ್ಟ್ರಪತಿ ಕಚೇರಿಯನ್ನು ಪ್ರವೇಶಿಸುವ ದಿನಾಂಕದಿಂದ ಆ ಸದನದಲ್ಲಿನ ತಮ್ಮ ಸ್ಥಾನವನ್ನು ತೆರವುಗೊಳಿಸಬೇಕಾಗುತ್ತದೆ. ಎರಡು. ಲಾಭದ ಹುದ್ದೆ ಹೊಂದಿರದಿರುವುದು. ಎರಡು. ರಾಷ್ಟ್ರಪತಿ ಯಾವುದೇ ಲಾಭದ ಹುದ್ದೆಯನ್ನು, ಆಫೀಸ್ ಆಫ್ ಪ್ರಾಫಿಟ್, ಹೊಂದಿರಬಾರದು. ಮೂರು. ಸೌಲಭ್ಯಗಳು, ವೇತನ ಮತ್ತು ಭತ್ಯೆಗಳು. ಮೂರು. ರಾಷ್ಟ್ರಪತಿಗಳು ಬಾಡಿಗೆಯನ್ನು ಪಾವತಿಸದೆ ತಮ್ಮ ಅಧಿಕೃತ ನಿವಾಸಗಳನ್ನು, ಆಫೀಷಿಯಲ್ ರೆಸಿಡೆನ್ಸಸ್, ಬಳಸಲು ಅರ್ಹರಾಗಿರುತ್ತಾರೆ. ಅವರು ಸಂಸತ್ತಿನಿಂದ ಕಾನೂನಿನ ಮೂಲಕ ನಿರ್ಧರಿಸಲ್ಪಡುವಂತಹ ವೇತನಗಳು, ಎಮಾಲ್ಯುಮೆಂಟ್ಸ್, ಭತ್ಯೆಗಳು, ಅಲೋವಾನ್ಸಸ್ ಮತ್ತು ಸವಲತ್ತುಗಳಿಗೆ, ಪ್ರಿವಿಲೇಜಸ್, ಅರ್ಹರಾಗಿರುತ್ತಾರೆ. ಸಂಸತ್ತಿನಿಂದ ಅಂತಹ ನಿಬಂಧನೆಯನ್ನು ಮಾಡುವವರೆಗೆ ರಾಷ್ಟ್ರಪತಿಯು ಎರಡನೇ ಅನುಸೂಚಿಯಲ್ಲಿ ನಿರ್ದಿಷ್ಟಪಡಿಸಿದಂತಹ ವೇತನಗಳು, ಭತ್ಯೆಗಳು ಮತ್ತು ಸವಲತ್ತುಗಳಿಗೆ ಅರ್ಹರಾಗಿರುತ್ತಾರೆ. ನಾಲ್ಕು. ವೇತನ ಮತ್ತು ಭತ್ಯೆಗಳಲ್ಲಿ ಕಡಿತವಿಲ್ಲ. ನಾಲ್ಕು. ರಾಷ್ಟ್ರಪತಿಯ ವೇತನಗಳು ಮತ್ತು ಭತ್ಯೆಗಳನ್ನು ಅವರ ಅಧಿಕಾರಾವಧಿಯಲ್ಲಿ, ಟರ್ಮ್ ಆಫ್ ಆಫೀಸ್, ಕಡಿಮೆಗೊಳಿಸಲಾಗುವುದಿಲ್ಲ. ಸಾರಾಂಶವಾಗಿ, ಈ ವಿಧಿಯು ರಾಷ್ಟ್ರಪತಿ ಕಚೇರಿಯ ಪಾವಿತ್ರ್ಯತೆ ಮತ್ತು ಪಕ್ಷಪಾತರಹಿತತೆಯನ್ನು ಖಚಿತಪಡಿಸುತ್ತದೆ ಮತ್ತು ರಾಷ್ಟ್ರಪತಿಗೆ ಅವರ ಅಧಿಕಾರಾವಧಿಯ ಸಮಯದಲ್ಲಿ ಸೂಕ್ತವಾದ ಆರ್ಥಿಕ ಭದ್ರತೆ ಮತ್ತು ಸೌಲಭ್ಯಗಳನ್ನು ಒದಗಿಸುತ್ತದೆ. ನಿಮಗೆ.